ಇರ್ತಕ್ಕಂಥದ್ದಕ್ಕೂ ಏನು ಉಪಯೋಗ ಬಂದಿಲ್ಲ. ಅದರಿಂದ ಈ ಬಜೆಟ್ ಏನಿದೆ ಕೇಂದ್ರ ಸರ್ಕಾರದಲ್ಲಿ ನಿನ್ನೆ ಮಂಡನೆ ಮಾಡಿರ್ತಕ್ಕಂಥದ್ದು ಬಹುಶಃ ಮುಂದೆ ಬರ್ತಕ್ಕಂಥ ಚುನಾವಣೆ ನಂತರದ ದಿನಗಳಲ್ಲಿ ಬರ್ತಕ್ಕಂಥ ಹೊಸ ಸರ್ಕಾರ, ಇದು ಇವ್ರದೇ ಇರುತ್ತೋ ಇನ್ನೊಬ್ರದ್ದು ಇರುತ್ತೋ ನಮಗಿನ್ನೂ ಗೊತ್ತಿಲ್ಲ, ಜನ ತೀರ್ಮಾನ ಮಾಡಬೇಕು. ಆದರೆ ಇಂಥ ಪರಿಸ್ಥಿತಿನಲ್ಲೂ ಕೊನೆ ಬಜೆಟನ್ನು ಕೊಡಬೇಕಾದ್ರೆ ಹಲವಾರು ರೀತಿಯಲ್ಲಿ ದೋಖ ಹಾಕಿದ್ದಾರೆ. ಪಾಪ ಭಾಳ ಜನ ಐದು ಲಕ್ಷ ರೂಪಾಯಿವರೆಗೆ ಆದಾಯವನ್ನು ಇವತ್ತು ತೆರಿಗೆಯನ್ನು ಹಾಕ್ತಕ್ಕಂಥದ್ದಕ್ಕೆ ಏರಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಏನಿದೆ, ಅದರಲ್ಲೂ ಹಲವಾರು ರೀತಿಯ ಲೂಪೋಲ್ಗಳಿದ್ದಾವೆ. ಅದನ್ನು ಯಾರೂ ಸರಿಯಾದ ರೀತಿಯಲ್ಲಿ ಗಮನಿಸಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಆಡಿಟರ್ಗಳು ಅದರ ಬಗ್ಗೆ ಬಹುಶಃ ಎಲ್ಲ ಜ ಇದು ಅವ್ರು ಏನೇನು ಹಾಕಿದ್ದಾರೆ ಕಂಡೀಷನ್ಗಳು, ಐದು ಲಕ್ಷದಿಂದ ಹತ್ತು ಲಕ್ಷ ಸ್ಲ್ಯಾಬು, ಹತ್ತು ಲಕ್ಷ ರೂಪಾಯಿ ಆದಾಯ ಬಂದರೆ ಐದು ಲಕ್ಷದವ್ರು ಏನು ಕಟ್ಟಬೇಕು, ಇವೆಲ್ಲ ಕೆಲವು ಇದಾವೆ ಅಲ್ಲಿ ಸಮಸ್ಯೆಗಳು.
ಸರ್, ಈ ದೋಖಾ ಬಗ್ಗೆ ಪಕ್ಷದಿಂದ ಪಕ್ಷದ ವತಿಯಿಂದ ಏನಾದ್ರು ಎಜುಕೇಟ್ ಮಾಡ್ತೀರಾ ಸರ್ ಜನಕ್ಕೆ?
ಇಲ್ಲ, ಜನಕ್ಕೆ ಎಜುಕೇಟ್ ಮಾಡಲೇಬೇಕು. ನಾನು ಈಗ ಆಯುಷ್ಮಾನ್ ಭಾರತ್ ಒಂದೇ ಹೇಳಿದ್ನಲ್ಲ ಇಶ್ಯೂ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ತಮಿಳ್ನಾಡಿನಲ್ಲೂ ತಮಿಳ್ನಾಡು ಸರ್ಕಾರವೇ ಹೆಚ್ಚಿನ ಹಣ ಕೊಡ್ತಾ ಇದ್ದಾರೆ ಆಯುಷ್ಮಾನ್ ಭಾರತ್ಗೆ. ನರೇಂದ್ರ ಮೋದಿಯವರು ರಾಜ್ಯ ಸರ್ಕಾರಗಳು ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಅವರೇನೋ ಮಾಡ್ತಾ ಇದ್ದಾರೆ ಅಂತಕ್ಕಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಬರೀ ಹೆಸರು ಕೊಡ್ತಾರಷ್ಟೇ, ಹಣ ಹಾಕಬೇಕಾದಂಥದ್ದು ರಾಜ್ಯ ಸರ್ಕಾರಗಳೇ, ಹೆಸರು ಅವ್ರದ್ದು ಇಟ್ಕೋತಾರೆ.
ಸರ್, ಈಗ ತಾನೇ ಒಂದು ಬಿಜೆಪಿ ಒಂದು ಟ್ವೀಟ್ ಮಾಡಿದೆ, ಅಣ್ಣ ಕುಮಾರಣ್ಣ ರವಿ ಪೂಜಾರಿಯನ್ನು ಬಂಧಿಸಿದ್ದು ನಮ್ಮ ಸಮ್ಮಿಶ್ರ ಸರ್ಕಾರವೇ ಎಂದು ತಮಗೆ ತಾವೇ ಕೀರ್ತಿ ಪಡೆಯುತ್ತಿದ್ದೀರಿ, ಕಂಪ್ಲಿ ಶಾಸಕ ಗಣೇಶನನ್ನು ಬಂಧಿಸಿ ನಿಮ್ಮ ಪೌರುಷ ತೋರಿಸಿ.
ಹಾಂ, ಈಗ ಒಂದು ನಿಮಿಷ, ರವಿ ಪೂಜಾರಿ ಅಕ್ರಮ ಚಟುವಟಿಕೆಗಳು ಯಾವಾಗಲಿಂದ ಪ್ರಾರಂಭ ಆಗಿತ್ತು? ಎರಡು ಸಾವಿರದ ಒಂದನೇ ಇಸ್ವಿಯಿಂದ ಪ್ರಾರಂಭ ಆದಂಥದ್ದು. ಬಿ ಜೆ ಪಿಯವರು ಐದು ವರ್ಷ ರಾಜ್ಯ ಆಳಿದ್ರಲ್ಲ, ಬಿ ಜೆ ಪಿಯ ನನ್ನನ್ನು ಅಣ್ಣ ಅಂತ ಅಟ್ಲೀಸ್ಟ್ ಅಷ್ಟಾದರೂ ಗೌರವ ಕೊಟ್ಟು ಬಿ ಜೆ ಪಿಯವರು ಏನು ಟ್ವೀಟ್ ಮಾಡಿದ್ದಾರೆ ಆ ಬ್ರದರ್ಗೆ ನಾನು ಹೇಳ್ತಕ್ಕಂಥದ್ದು, ನೀವು ಐದು ವರ್ಷ ಇದ್ರಲ್ಲಪ್ಪ, ನೀವೇನು ಮಾಡಿದ್ರಿ? ಅಟ್ಲೀಸ್ಟ್ ನಾನೀಗ ರವಿ ಪೂಜಾರಿ ಎಲ್ಲೋ ಹೊರಗಡೆ ಇರ್ತಕ್ಕಂಥವನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು ಕಳೆದ ಆರು ತಿಂಗಳಿಂದ ಅಲ್ಲಿಯ ಸರ್ಕಾರದ ಜೊತೆ ನಮಗೆ ಬಂದಂಥ ಮಾಹಿತಿಗಳ ಆಧಾರದ ಮೇಲೆ ನಿರಂತರ ಸಂಪರ್ಕದಲ್ಲಿ ನಮ್ಮ ಅಧಿಕಾರಿಗಳೇನು ಕೆಲಸ ಮಾಡಿದ್ದಾರೆ, ಗಣೇಶನ್ನು ಅರೆಸ್ಟ್ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಈಗಾಗಲೇ ಸೂಚನೆ ಕೊಟ್ಟಾಗಿದೆ. ಕಾನೂನು ವ್ಯಾಪ್ತಿಯೊಳಗೆ ಯಾರೇ ತಪ್ಪು ಮಾಡಿದ್ರು ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಅದಕ್ಕೆ ಒಂದು ರೀತಿ ರಿವಾಜುಗಳಿರ್ತವೆ. ಇವತ್ತು ಸರ್ಕಾರದಲ್ಲಿ ಈಗಾಗಲೇ ಕೇಸ್ ಏನು ಬುಕ್ ಆಗಿದೆ, ಅಧಿಕಾರಿಗಳು ಅದರ ಬಗ್ಗೆ ಈಗಾಗಲೇ ಕ್ರಮ ವಹಿಸ್ಕೊಂಡಿದ್ದಾರೆ. ಅವ್ರಿಗೇನು ಯಾವ ಅನುಮಾನ ಬೇಡ. ನಾನು ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥವನಲ್ಲ. ಯಾರೇ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳನ್ನು ಮಾಡ್ತಕ್ಕಂಥವ್ರಿಗೆ ನಾನು ಅಧಿಕಾರದ ಕುರ್ಚಿಯನ್ನು ಭದ್ರವಾಗಿ ಇಟ್ಕೋಬೇಕು ಅಂತ ಹೇಳಿ ರಾಜಿಗೆ ಒಳಗಾಗೋದಿಲ್ಲ. ಯಾರೇ ತಪ್ಪು ಮಾಡಿರಲಿ, ಅವನು ನಮ್ಮ ಪಕ್ಷದ ಶಾಸಕರೇ ಇರಲಿ, ಕಾಂಗ್ರೆಸ್ನ ಶಾಸಕರೇ ಇರಲಿ, ಬಿ ಜೆ ಪಿಯವರೇ ಇರಲಿ, ಎಲ್ಲರ ಮೇಲೂ ಕಠಿಣವಾದಂಥ ಕ್ರಮವನ್ನು ತೆಗೆದುಕೊಳ್ತಕ್ಕಂಥಲ್ಲಿ ಅಧಿಕಾರಿಗಳಿಗೆ ಮುಕ್ತವಾದ ಅವಕಾಶ ಕೊಟ್ಟಿದ್ದೇನೆ. ಪಾಪ ನನಗೇನು ಸಲಹೆ ಕೊಟ್ಟಿದ್ದಾರೆ ಗಣೇಶನ ಬಗ್ಗೆ, ಆದಷ್ಟು ಬೇಗ ಅದರ ಬಗ್ಗೆನೂ ಒಂದು ಅವರಿಗೆ ಸುದ್ದಿ ಕೊಡೋಣಂತೆ.
ಸರ್, ಕೊನೆಯದಾಗಿ ಸರ್ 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 ಕೊನೆಯದಾಗಿ ಸರ್ ಕೊನೆಯದಾಗಿ
ಸರ್, ಈಗ ಇನ್ಸ್ಪೆಕ್ಟರ್ ರವಿ ಇದಾರಲ್ಲ ಸರ್, ಸರ್ ಕಳೆದ ಒಂದು ತಿಂಗಳಿಂದ ಮೂರು ಕಡೆಗೆ
ಹಾಂ
ಸರ್, ಮೋದಿ ಅವರು
ಟ್ರಾನ್ಸ್ಫರ್ ಆಗಿದೆ ಇನ್ಸ್ಪೆಕ್ಟರ್ ರವಿ ಅವರು
ಹಾಂ
ನಡೆಯಪ್ಪ ಈಗ ಅದೆಲ್ಲ
ಮೈಸೂರು.
ಇದೆಲ್ಲ
ಮುಗ್ದೋಗಿದೆ.
ಸರ್, ಅದ್ರ ಬಗ್ಗೆ.
ವರದಿ ಏನಾದ್ರು ತಗೊಂಡ್ರ ಏನಾಗಿದೆ?
ಅದೆಲ್ಲ ಈಗಾಗಲೇ ವರದಿ ತಗೊಂಡು ಅದನ್ನು ಸರಿಪಡಿಸ್ಲಿಕ್ಕೆ ಈಗಾಗಲೇ ಕ್ರಮ ಕ್ರಮ ತೆಗೆದುಕೊಂಡಿದ್ದೇವೆ.
ಅಲ್ಲ, ಅವ್ರ ಮೇಲಧಿಕಾರಿಗಳಿಗೆ ಜಾಸ್ತಿ ಮಾತಾಡಿದ್ರು,
ಸರ್, ಎಕನಾಮಿಕ್ ವೀಕರ್ ಸೆಕ್ಷನ್ಗೆ
ಹಾ
ಒತ್ತಡ ತಂದ್ರು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಇದ್ ಮಾಡಿದ್ದಾರೆ ಅಂತ ಸರ್.
ಎಕನಾಮಿಕ್ ವೀಕರ್ ಸೆಕ್ಷನ್ಗೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಕೊಡ್ತಾ ಇದೆ ಬಿಹಾರ.
ಒಂದ್ ನಿಮಿಷ ಸರ್.
ಹ್ಮ್ ನಮ್ಮ ರಾಜ್ಯ ಈಗಾಗಲೇ ಹಲವಾರು ರೀತಿಯ ಮೀಸಲಾತಿ ವ್ಯವಸ್ಥೆಗಳನ್ನು ಕೊಡ್ತಕ್ಕಂಥದ್ರಲ್ಲಿ ದೇಶಕ್ಕೆ ಮಾದರಿ ಆಗ್ತಕ್ಕಂಥ ರೀತಿಯ ತೀರ್ಮಾನಗಳನ್ನು ಜನತಾದಳದ ಸರ್ಕಾರ ಅಧಿಕಾರದಲ್ಲಿದ್ದಾಗ ಈಗಾಗಲೇ ಹಲವಾರು ಬಾರಿ ಮಾಡಿಬಿಟ್ಟಿದ್ದೇವೆ.
ನೀವೇನಾದ್ರು ಇಂಪ್ಲಿಮೆಂಟ್ ಮಾಡಕ್ ಹೋಗ್ತೀರಾ?
ಈಗ ಅವ್ರ ಪಾಪ ಕಣ್ಣು ತೆರೆದು ಹೊರಟಿದ್ದಾರೆ.
ಸರ್, ಅಲ್ಲ ಸರ್, ಮೇಲಧಿಕಾರಿಗಳನ್ನ ಎದುರಾಕೊಂಡ್ರು ಅನ್ನೋ ಕಾರಣಕ್ಕೆ, ರಾಜಕೀಯ ಒತ್ತಡ ತಂದ್ರು ಅನ್ನೋ ಕಾರಣಕ್ಕೇನೆ ಅವ್ರಿಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಅಂತ ಹೇಳ್ತಾರೆ ಸರ್.
ಹಾ ಇಲ್ಲ ಇಲ್ಲ, ಅದೆಲ್ಲ ಸರಿಪಡಿಸ್ತಾ ಇದೀನಿ ನನ್ನ ಗಮನಕ್ಕೆ ಬಂದ ತಕ್ಷಣ.
ಅದು ಪನಿಷ್ಮೆಂಟ್ ಸರ್?
ಪನಿಷ್ಮೆಂಟ್ ಎಲ್ಲ ಏನೋ ಒಂದು ಲೋಪದೋಷ ಆಗಿದೆ ಸರ್. ಏ.